ವೀಕ್ಷಕರೇ, ಈ ಕೋತಿಯನ್ನು ನೋಡಿ ಹೇಗಿದೆ ಅಂತ. ಅದು ತನ್ನ ಮರಿಯನ್ನು ಎಷ್ಟು ಪ್ರೀತಿ ಮಾಡುತ್ತೆ ಅಂತ. ಜೀವನ ಎಷ್ಟು ಅದ್ಭುತ ಅಲ್ವಾ? ಹಾಗೆ ಈ ಕಪಿಯನ್ನು ನೋಡಿ ಹೇಗೆ ಇದೆ ಅಂತ. ನಮ್ಮ ಕಸ ಎಲ್ಲ ಕಿತ್ತು ಹಾಕಿ ಇವಾಗ ಬೆಳಗ್ಗೆ ಎಲ್ಲ ಗುಡಿಸಿದ್ದೀನಿ ಕುತ್ಕೊಂಡು. ಇವಾಗ ನೋಡಿ ಯಾವ ಥರ ಕಸ ಕಿತ್ತಾಕತ್ತೆ. ಇದನ್ನು ಯಾರಿಗೆ ಅಂತ ನಾವು ಕಂಪ್ಲೇಂಟ್ ಕೊಡೋದು? ಪಾಪ ಕೋತಿಗಳು ತಿನ್ಕೊಂಡು ಹೋಗುತ್ತೆ ಏನಾದರೂ ಅಂತ ಊಟ ಹಾಕಿರ್ತೀವಿ, ಅದನ್ನು ತಿನ್ನೋದಲ್ದಿರ ಈ ಥರ ಗಲೀಜು ಮಾಡಿ ಹೋಗುತ್ತೆ. ಯಾವುದೇ ಕಸ ಆಗಿರಲಿ, ಎಷ್ಟೇ ಸ್ವಚ್ಛವಾಗಿಡಿ, ಹೀಗೆ ಮಾಡೇ ಮಾಡುತ್ತೆ ಅದು. ಮನೆ ಟ್ಯಾಂಕ್ಗಳನ್ನು ಬಿಡೋದಿಲ್ಲ, ಓವರ್ ಹೆಡ್ ಟ್ಯಾಂಕ್ ನೀರಿಂದು ಆ ಮುಚ್ಚಳಗಳನ್ನೆಲ್ಲ ಕಿತ್ತಾಕ್ಬಿಡುತ್ತೆ. ಇವಾಗ ಇವ್ರದ್ದು ಜಗಳ ನಡೀತಾ ಇದೆ ನೋಡಿ, ಹೇಗೆ ಅದು ಸೋಪು ಕವರ್ನ ನೋಡ್ತಾ ಇದೆ. ಯಾವುದೇ ಕೋತಿ ನೋಡಿ, ಯಾ ಹೆಣ್ಣು ಕೋತಿ ಅದು ಬಸರಿ ಇದ್ದೇ ಇರುತ್ತೆ ಅದು. ಇವ್ರ ಪರಿಸ್ಥಿತಿ ಅಲ್ಲಿ ಎಲ್ಲ ಕಸ ಕಿತ್ತಾಕ್ಬಿಟ್ಟಿದೆ ಅಂತ ಕಾಣುತ್ತೆ. ಅದಕ್ಕೆ ಹೀಗೆ ಎಲ್ಲ ಕಸ ಎಲ್ಲ ಗಾಳಿ ವಿಪರೀತ ಬರ್ತಿರೋದ್ರಿಂದ ಹಾರ್ಕೊಂಡು ಬರ್ತಾ ಇದೆ ನೋಡಿ ಹೇಗಿದೆ ಕೋತಿ. ಬೆಳಗ್ಗೆ ಎಲ್ಲ ಅಷ್ಟು ಸ್ವಚ್ಛ ಮಾಡಿದ್ದು ನನ್ನ ಪುಣ್ಯಕ್ಕೆ ಈ ಥರ ಆಗ್ತಾ ಇದೆ. ಇವಾಗ ಮತ್ತೆ ಯಾರು ಮಾಡ್ತಾರೆ ಎಲ್ಲಾನು ನೋಡಿ. ಮನೆ ಒಳಗಡೆನೆ ಬರ್ತೀನಿ ಅಂತ ಇದು. ಇದು ಬರೋದ್ರಿಂದ ನಾವು ಕೊಡ್ತೀವಿ ಊಟ, ಇಲ್ಲ ಅಂತ ಇಲ್ಲ. ಆ ಪ್ರಾಣಿಗಳಿಗೆ ಪಾಪ ಏನೋ ನನಗಂತೂ ಗೊತ್ತಿಲ್ಲ ಇವ್ರಿಗೆಲ್ಲ ಏನು ಮಾಡಬೇಕು, ಹೇಗೆ ಪರಿಹಾರ ಕೊಡಬೇಕು. ಯಾಕಂದರೆ ಎಲ್ಲರಿಗೂ ಈ ಭೂಮಿ ಮೇಲೆ ಬದುಕೋದಿಕ್ಕೆ ಹಕ್ಕು ಅನ್ನೋದು ಇದ್ದೇ ಇದೆ. ನೋಡಿ, ನಮ್ಮ ಗಿಣಿ ಅಲ್ಲಿ ಕಾಯ್ತಾ ಇದ್ದಾಳೆ, ಅವಳು ಹೇಳ್ತಾ ಇದ್ದಾಳೆ ಕೋತಿ ಬಂದಿದೆ ಇಲ್ಲಿ ಅಂತ ನಮಗೆ ಎಚ್ಚರಿಕೆ ಕೊಡ್ತಾ ಇರೋದು ಅಲ್ಲಿ ಮರದಲ್ಲಿ ಕೂತ್ಕೊಂಡು. ಇದು ನೋಡಿ ಈ ಕೋತಿ ಹೇಗಿದೆ, ತಾಯಿ ಪಾಪ, ನಾವು ಬಾಣಂತಿ ಅನ್ಬೇಕಾ? ಬಾಣಂತಿ ಆಗಿರುವಾಗಲೇ ಗರ್ಭಿಣಿನೂ ಆಗೋಗ್ಬಿಟ್ಟಿರುತ್ತೆ ಇದು. ಹಸಿವು ಜಾಸ್ತಿ, ಪಾಪ ಅನಿಸುತ್ತೆ ಜೀವನ ಕಷ್ಟ. ಸಿಕ್ಕಿದ್ದ ಕಸ ಅದು ಏನು ತಿನ್ನಬೇಕು ಏನು ತಿನ್ನಬಾರ್ದು ಯಾವ ನಿಯಮವೂ ಇಲ್ಲ ಅದಕ್ಕೆ, ಅದು ತಿಂತಾ ಇರುತ್ತೆ ಅಷ್ಟೆ. ನಾವು ಅದಕ್ಕೆ ಅಕ್ಕಿ ಹಾಕ್ತೀವಿ, ಅದನ್ನೆಲ್ಲ ತಿನ್ನುತ್ತೆ. ಅಕ್ಕಿ ಅನ್ನ ಏನು ಹಾಕಿದ್ರು ಕೋತಿ ತಿನ್ನುತ್ತೆ. ಅದಕ್ಕೂ ಸೆಲೆಕ್ಷನ್ ಅನ್ನೋದು ತುಂಬ ಇದೆ.
ಚಳಿಗಾಲದಲ್ಲಿ ನೀರಷ್ಟು ಬೇಕಾಗಲ್ಲ ಅದಕ್ಕೆ. ಬೇಸಿಗೆಗಾಲದಲ್ಲಂತೂ ನಾವು ಅದಕ್ಕೆ ಯಾವಾಗಲೂ ನೀರನ್ನು ಪೂರೈಸ್ತಾನೆ ಇದ್ವಿ. ನೋಡಿ, ಇಲ್ಲೊಂದು ಮರಿ ನೆತ್ಕೊಂಡು ಹೆಂಗೆ ಬಂದಿದೆ. ಪಾಪ, ಈ ಹೆಣ್ಣಿನ ಜೀವನನೇ ಇಷ್ಟ ಅಂತ ಬೇಜಾರಾಗುತ್ತೆ. ಇಷ್ಟೇನಾ ಹೆಣ್ಣಿನ ಜೀವನ? ಬರೀ ಮಕ್ಕಳನ್ನ ಹೆರು, ಅದನ್ನು ಸಾಕು, ಪಾಲನೆ ಪೋಷಣೆ ಮಾಡು, ಅದಕ್ಕೆ ಊಟ ಹುಡುಕು. ನೋಡಿ, ಇದು ಬೇರೆ ಆಟ ಬೇರೆ. ನೋಡಿ ಯಾವ ಥರ ಕೆರ್ಕೊಳ್ಳುತ್ತೆ. ಅದ್ರ ಕಿವಿ ಎಷ್ಟು ವಿಭಿನ್ನವಾಗಿದೆ ಅಲ್ಲ, ನಮ್ಮ ಕಿವಿಗಳಿಗೂ ಅದ್ರ ಕಿವಿಗೂ. ನೋಡಿ ಅದ್ರ ಮಗು ಇದು ನೋಡಿ, ಇನ್ನೊಂದು ಚೇಷ್ಟೆ ಚೇಷ್ಟೆ. ಕೋತಿಗಳು ತರಳೆಗಳು ಜಾಸ್ತಿ, ತುಂಬ ತರಳೆಗಳು. ನೋಡಿ ಅಲ್ಲಿ ನಮ್ಮ ಗಿಣಿ. ಇವಾಗ ಗಿಣಿ ಮತ್ತು ಕೋತಿಯ ಸಂಭಾಷಣೆ ಯಾವ ಥರ ನಡೆಯುತ್ತೆ ನೋಡೋಣ. ಈ ಎಳೆ ಕೋತಿಗಳಿರುತ್ತಲ್ಲ, ಕೋತಿ ಮರಿಗಳು, ಅದು ತುಂಬ ಚೇಷ್ಟೆ ಇರುತ್ತೆ. ಓ ನೋಡಿದ್ರಾ ಕೋತಿ ಹೇಗೆ ಗಿಣಿನ ಆಟಿಸುತ್ತೆ ಅಂತ. ಅದು ಮರಿ, ಅದು ಅದಕ್ಕಷ್ಟು ಧೈರ್ಯ ಇರಲ್ಲ ಮರಿಗಳಿಗೆ, ನಮ್ಮ ದೊಡ್ಡವ್ರ ಮೇಲೆಲ್ಲ ಅದ್ರ ಪೌರುಷ ಅಂತ ತೋರ್ಸೋಕ್ಕೆ. ಗಿಣಿ ಅದಕ್ಕೆ ಚಿಕ್ಕ ಪ್ರಾಣಿ ಅಲ್ವಾ, ಪಕ್ಷಿ ಅಲ್ವಾ. ನೋಡಿ, ಇದೇ ಚೇಷ್ಟೆ ಮರಿ. ಎಲ್ಲೋ ಹೋಯ್ತು. ಇದು ಅಮ್ಮ ತೋರಿಸ್ತೀನಿ ನೋಡಿ. ಅಮ್ಮ ಮತ್ತೆ ಬಸ್ರಿ, ನಾ ಹೇಳಿಲ್ವಾ, ಅದು ಮತ್ತೆ ಬಸ್ರಿ. ಇಲ್ಲಿ ಹಾಲು ಕೊಡೋ ಮಗುಗೆ ಹೊಟ್ಟೆ ತುಂಬಿಸ್ಬೇಕಾ, ಇಲ್ಲ ತನ್ನ ಹೊಟ್ಟೆಯಲ್ಲಿರೋ ಮಗುಗೆ ಹೊಟ್ಟೆ ತುಂಬಿಸ್ಬೇಕಾ, ಯಾವುದಕ್ಕೆ ಊಟ ತಿಂದು ಹೊಟ್ಟೆ ತುಂಬಿಸ್ಬೇಕು? ಇವಳು ಬೇರೆ ಬಂದು ಕೂತಿದ್ದಾಳೆ ನಮ್ಮ ಬಂಗಾರ. ನೋಡಿದ್ರಾ ನೋಡಿದ್ರಾ ಇವಾಗ ಇವ್ರ ಆಟನ ಏನಂತ ಹೇಳಬೇಕು? ಅವಳಿಗೆ ಊಟ ಹಾಕೋಣ ಅಂತಂದರೆ ಇವಾಗ ನಾನು ಹೊರಗಡೆ ಹೋದರೆ ಕವರ್ ಸಮೇತ ಹಾಳು ಮಾಡಿಬಿಡುತ್ತೆ ಇದು ಕಿತ್ಕೊಂಡು. ನೋಡಿ ಅಲ್ಲಿ ಮರದ ಮೇಲೆ ಇವರಿಬ್ಬರು ಕಾಯ್ತಾ ಇದ್ದಾರೆ, ನಾನು ಊಟ ಹಾಕ್ತೀನಿ ಅಂತ ಕಾಯ್ತಾ ಇದ್ದಾರೆ. ಇಬ್ಬರೂ ಕಾಯ್ತಾ ಇದ್ದಾರೆ, ಗಂಡು ಹೆಣ್ಣು ಇಬ್ಬರು ಕಾಯ್ತಾ ಇದ್ದಾರೆ. ಅವಳಂತೂ ಬೆಳಗ್ಗಿಂದ ಸರಿಯಾಗಿ ಮಾತಾಡ್ಸೋಕ್ಕಾಗಲಿಲ್ಲ, ಇವಾಗ ಮಧ್ಯಾಹ್ನ ಆಗಿದೆ, ಮಾತಾಡ್ಸೋಕ್ಕಾಗಲಿಲ್ಲ ಅಂತ ತುಂಬ ಚಡಪಡಿಸ್ತಾ ಇದ್ದಾಳೆ. ಇಲ್ಲಿ ಇವ್ರ ಅತಿಥಿಗಳು ಇವರೆಲ್ಲ ಬಂದಿದ್ದಾರಲ್ಲ, ಕಸ ಎಲ್ಲ ಕಿತ್ತಾಕಿ ನೋಡಿ ಓಡೋದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಮಕ್ಕಳಲ್ವಾ, ಮಕ್ಕಳು ಹಾಗೆ ಆಟ ಆಡೋದು, ಎಲ್ಲ ಕಡೆ ಓಡಾಡ್ಕೊಂಡು ಖುಷಿಯಾಗಿ. ಅಮ್ಮ ತಿಂತಾ ಇರುತ್ತೆ. ಆದರೆ ಒಂದೇನು ಅಂದರೆ ಮನುಷ್ಯರಲ್ಲಿ ಮಕ್ಕಳಿಗೆ ಬಲವಂತ ಮಾಡಬೇಕಲ್ಲ ಕೆಲವು ಮಕ್ಳುಗಳಿಗೆ, ಊಟ ತಿನ್ನು ಊಟ ತಿನ್ನು ಅಂತ. ಆ ಥರ ಈ ಕೋತಿಗಳಲ್ಲಿ ನಾನು ನೋಡಿಲ್ಲ ಇಲ್ಲಿವರೆಗೂ. ಸರ್ವೈವಲ್ ಆಫ್ the fittest, ನಿನಗೆ ಶಕ್ತಿ ಇದೆಯಾ, ನಿಂಗೆ ಹಸಿವು ಆಯ್ತಾ ತಿನ್ನು. ಆದರೆ ತಾಯಿ ಮಾತ್ರ ತನ್ನ ಮಗುವನ್ನ ತುಂಬ ಚೆನ್ನಾಗಿ ಪಾಲನೆ ಪೋಷಣೆ ಮಾಡುತ್ತೆ. ಪಾಪ ಎಷ್ಟು ಹಸಿವಾಗಿರಬೇಕು ಈ ಕೋತಿಗೆ, ಗರ್ಭಿಣಿ ಆಗಿರೋದ್ರಿಂದ. ನೋಡಿ ಅದ್ರ ಮಗುನೂ ಕೆ ಮಗು ಮೇಲೆ ಅದೇನೋ ಊಟ ಇದೆ, ಅದನ್ನು ಎತ್ಕೊಂಡು ತಿಂತಾ ಇದೆ ಅಮ್ಮ. ಹಸಿವು ಅನ್ನೋದು ಯಾರನ್ನೂ ಬಿಡಲ್ಲ ಅಲ್ವಾ. ಇಲ್ಲಿ ನೋಡಿ ಇವ್ರ ಸೈನ್ಯ, ಕಪಿ ಸೈನ್ಯಗಳು, ಒಂದಾದ ನಂತರ ಒಂದು, ಇನ್ನೊಂದು ನಂತರ ಇನ್ನೊಂದು. ಇವಾಗ ಅದು ಇರೋ ಮಿಕ್ಕಿರೋ ಕಸನೆಲ್ಲ ಕಿತ್ತಾಕಿ ಅಲ್ಲಿ ದೊಡ್ಡ ಕಸ ಮಾಡಿಟ್ಟಿದ್ದೆ ಇವತ್ತು, ತುಂಬ ಕ್ಲೀನಿಂಗ್ ನಡೀತು. ಇವಾಗ ಅದೆಲ್ಲ ಮಾಡಿದ್ದೆಲ್ಲ ವೇಸ್ಟ್. ಇವಾಗ ಮತ್ತೆ ಇವರಿಂದ ಮತ್ತೆ ಕ್ಲೀನ್ ಮಾಡಬೇಕು ಎಲ್ಲನೂ.
ಹೇಗಿದೆ ನೋಡಿ. ಸೊ ಹೀಗೆ ನೋಡ್ತಾ ಇರಿ. ಪ್ರಾಣಿಗಳ ಚಾನಲ್ ಆಗಿರೋದ್ರಿಂದ ಪ್ರಾಣಿಗಳದನ್ನೇ ತೋರಿಸ್ತೀವಿ ನಾವು. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದು ನೀರು ಕುಡಿದು ಇವಾಗ ಹೋಗ್ತಾ ಇದೆ. ಓಹ್, thank god, ಕಸ ಅಷ್ಟು ಕಿತ್ತಾಕಿಲ್ಲ ನೋಡಿ. ನಾನಿಲ್ಲಿ ಕಸ ಮೂಟೆ ಹಾಕಿದ್ದೆ. ಅದಕ್ಕೆ ಹೂವಿಂದ ಮೊಗ್ಗು ತಿನ್ನೋದಕ್ಕಿಷ್ಟ.